Kids Kannada.
ಚಿನ್ನಿಯ ವಿಮಾನ ಸಾಹಸ.
ದೊಡ್ಡ ವಿಮಾನ ನಿಲ್ದಾಣದಲ್ಲಿ ಚಿನ್ನಿ ಎಂಬ ಚಿಕ್ಕ ನೀಲಿ ವಿಮಾನ ಇತ್ತು. ಅದು ಎಲ್ಲ ವಿಮಾನಗಳಲ್ಲಿ ಚಿಕ್ಕದಾಗಿತ್ತು. ದೊಡ್ಡ ದೊಡ್ಡ ವಿಮಾನಗಳು ದೂರದ ದೇಶಗಳಿಗೆ ಹಾರುತ್ತಿದ್ದವು. ಆದರೆ ಚಿನ್ನಿ ಹತ್ತಿರದ ದೇಶಗಳಿಗೆ ಮಾತ್ರ ಹಾರುತ್ತಿತ್ತು. ಒಂದು ದಿನ ಭಾರೀ ಮಳೆ ಗಾಳಿ ಬಂತು. ದೊಡ್ಡ ದೊಡ್ಡ ವಿಮಾನಗಳು ಹಾರಲು ಭಾರವಾಗಿದ್ದವು. ಆದರೆ ಒಂದು ಗುಂಪಿನ ಮಕ್ಕಳು ದೂರದ ಶಾಲಾ ಶಿಬಿರಕ್ಕೆ ಹೋಗಬೇಕಿತ್ತು. ಚಿನ್ನಿಯ ಹೃದಯ ಬಡಿದಾಡಿತು. ನಾನು ಚಿಕ್ಕವನಾದರೂ ಪ್ರಯತ್ನಿಸಬಹುದು ಎಂದು ಚಿನ್ನಿ ಯೋಚಿಸಿತು. ವಿಮಾನ ನಿಲ್ದಾಣದ ಅಂಕಲ್ಗಳು ಅವನ ರೆಕ್ಕೆಗಳನ್ನು ಒರೆಸಿ ಇಂಧನ ತುಂಬಿದರು. ಸಿದ್ಧನಾ ಚಿನ್ನಿ ಎಂದು ಕೇಳಿದರು. ಹ್ಞೂ ಹೌದು ಎಂದು ಚಿನ್ನಿ ಖುಷಿಯಿಂದ ಹೇಳಿದ. ಅವನು ರನ್ವೇ ಮೇಲೆ ಝೂಮ್ ಮಾಡಿ ತನ್ನ ಚಿಕ್ಕ ರೆಕ್ಕೆಗಳನ್ನು ಚುರುಕಾಗಿ ಹರಡಿಕೊಂಡು ಆಕಾಶಕ್ಕೆ ಹಾರಿದ. ಮೋಡಗಳು ಕತ್ತಲಾಗಿ ಗಾಬರಿಗೊಂಡವು. ಚಿನ್ನಿ ಧೈರ್ಯವಾಗಿ ಹಾರಿತು. ಚಿನ್ನಿ, ಚಿನ್ನಿ ಹೋಗು ಎಂದು ಮಕ್ಕಳು ಹರುಷದಿಂದ ಕೂಗಿದರು. ಆ ದಿನದಿಂದ ಚಿನ್ನಿ ಕೇವಲ ಚಿಕ್ಕ ವಿಮಾನ ಅಲ್ಲ, ಅವನು ವಿಮಾನ ನಿಲ್ದಾಣದ ಹೀರೋ.
ಈ ರೀತಿಯ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.